ಅಪ್ಪು ಸಮಾಧಿಯ ಅಭಿಮಾನಿಗಳ ಪಾಲಿಗೆ ದೇಗುಲ. ಇವತ್ತು ಕೂಡ ಅಪ್ಪು ಸಮಾಧಿ ಜಾಗ ಅಭಿಮಾನಿಗಳಿಂದ ತುಂಬಿತ್ತು. ಇತ್ತ ಸಮಾಧಿ ಬಳಿ ಫ್ಯಾನ್ಸ್ ಕಣ್ಣೀರಿಡ್ತಿದ್ರೆ ಅತ್ತ ಪುನೀತ್ ನಿವಾಸಕ್ಕೆ ಗಣ್ಯರು ಬಂದು ಸಾಂತ್ವನ ಹೇಳ್ತಿದ್ದಾರೆ.
ಆಗ್ಬಿಟ್ಟಿದೆ ಸರ್, ಬಾಡಿ ಎಲ್ಲ ಇರಕ್ ಆಗ್ತಾ ಇಲ್ಲ ಸರ್, ಏನ್ ಮಾಡಕ್ಕೂ ಕೈ ಸಾಚಲ್ಲ ಸರ್ ನಮ್ಗೆ.
ಕಿಲೋಮೀಟರ್ ಉದ್ದಕ್ಕೆ ಅಪ್ಪು ಅಭಿಮಾನಿಗಳ ಸರತಿ ಸಾಲು. ಇನ್ನೂ ಕೊನೆಯಾಗಿಲ್ಲ ಅಪ್ಪು ಅಭಿಮಾನಿಗಳ ಕಣ್ಣೀರು.
ಪೂಜೆ ಮಾಡಿದ್ರೆ ಸಮಾಧಾನ ಆಗಲ್ಲ, ನಾವೇನ್ ಮಾಡಿದ್ರು ನಮ್ಗೆ ಸಮಾಧಾನ ಆಗಲ್ಲ.
ಪುನೀತ್ ಸಮಾಧಿ ದರ್ಶನಕ್ಕೆ ಇವತ್ತು ಕೂಡ ರಾಜ್ಯದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳ ದಂಡು ಹರಿದು ಬಂದಿತ್ತು. ಪುನೀತ್ ಸಮಾಧಿ ಕಂಡು ಕೆಲವರು ಪುನೀತರಾದ್ರೆ ಹೆಚ್ಚಿನವರು ಭಾವುಕರಾಗಿದ್ರು. ಮರೆಯಾದ ಮೌರ್ಯನನ್ನ ನೆನೆದು ಕಣ್ಣೀರ್ ಸುರಿಸಿದ್ರು. ಅಪ್ಪು ಸತ್ಕಾರ್ಯಗಳನ್ನ ನೆನೆದು ಕಂಬನಿ ಮಿಡಿದ್ರು.
ಅವಾಗ ಬರ್ತಾ ಇದ್ವಿ ಇಲ್ಲಿ, ಯಾವಾಗೂ ಬರ್ತಾ ಇರ್ತೀನಿ ನಾನು. ಅಮ್ಮ ಅಣ್ಣವ್ರ ಇಷ್ಟ ಬಂದಾಗೆಲ್ಲ ಸಿಕ್ಕೋ ಭೇಟಿಯಾಗೋರು, ನಮ್ಗೆ ಮಾತಾಡ್ಸೋರು. ಅಪ್ಪು ಫೋಟೋ ತೆಗ್ಸ್ಬೇಕು ಅಂದ್ರೆ ಅಮ್ಮ ಇಷ್ಟೊಂದು ಬೇಕಾ, ಬನ್ನಿ ಅಮ್ಮ ಬನ್ನಿ ಅಮ್ಮ ಅಂತ ಕರ್ದು ನಿಲ್ಸ್ಕೊಂಡು.
ನಾವ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಈ ತರ ಆಗುತ್ತೆ ಅಂತ. ಇಲ್ಲಾಂದ್ರೆ ನಾವು ಒಂದು ಫೋಟೋ ತಗೋಬೋದಿತ್ತು. ಅದು ನೋಡಕ್ಕೆ ಆಗಲ್ಲ, ಅವ್ರ ಫೋಟೋಗೆ ಹಾರ ನೋಡಕ್ ಇಷ್ಟ ಆಗ್ತಾ ಇಲ್ಲ.
ಈ ಮಧ್ಯೆ ಅಪ್ಪು ಸಮಾಧಿ ಮುಂದೆಯೇ ಮದುವೆಗೆ ಬಳ್ಳಾರಿಯ ಪ್ರೇಮಿಗಳು ಮುಂದಾಗಿದ್ರು. ಪರಸ್ಪರ ಪ್ರೀತಿಯಲ್ಲಿ ಬಿದ್ದಿರೋ ಗುರುಪ್ರಸಾದ್ ಮತ್ತು ಗಂಗಾ ತಾಳಿ ಸಮೇತ ಬಂದಿದ್ರು. ಸಮಾಧಿ ಬಳಿ ಮದುವೆ ಆಗ್ತೇವೆ, ಅವಕಾಶ ಕೊಡಿ ಅಂತ ಅಂಗಲಾಚಿದ್ರು. ಆದ್ರೆ ಪೊಲೀಸರು ಅವಕಾಶ ಕೊಟ್ಟಿಲ್ಲ.
ಇಲ್ಲಿ ಬರಬೇಕಾದ್ರೆ ಫಸ್ಟ್ ಮ್ಯಾರೇಜ್ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದ್ವಿ. ಮತ್ತೆ ಪರ್ಮಿಷನ್ ಬೇಕಾಗಿತ್ತು ನಮ್ಮ ಶಿವಣ್ಣ ಮತ್ತೆ ರಾಘಣ್ಣವರಿಂದ. ಅವರು ಕಾಲ್ ಮಾಡಿದ್ವಿ ನಾವು, ಪರ್ಮಿಷನ್ ಕೊಟ್ಟಿದ್ದಾರೆ. ಮಾಡ್ಕೊಳ್ಳಿ, ಒಳ್ಳೇದಾಗಲಿ, ಆಶೀರ್ವಾದ ಮಾಡಲಿ, ಆಶೀರ್ವಾದ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವು ಡಿಸೈಡ್ ಮಾಡಿದ್ವಿ ಸರ್.
ಅಂದ್ರೆ ಅವ್ರ ಫ್ಯಾನ್ಸ್ ಆಗಿ ಅವರು ಬದುಕಿದ್ದಾಗಾದ್ರೂ ಅವ್ರನ್ನ ಮೀಟ್ ಆಗಕ್ ಆಗ್ಲಿಲ್ಲ. ಇವಾಗಾದ್ರೂ ಅಚಾನಕ್ ಹಿಂಗಾಯ್ತಲ್ಲ, ಅದಕ್ಕೋಸ್ಕರ ಇವಾಗಾದ್ರೂ ಬಂದು ಇಲ್ಲಿ ಮ್ಯಾರೇಜ್ ಆದ್ರೆ ಇದೊಂದು ಲೈಫ್ ಲಾಂಗ್ ನೆನಪಿರುತ್ತ ಅನ್ನೋ ಕಾರಣಕ್ಕೋಸ್ಕರನೇ ಅಭಿಮಾನಿ ಅಂತೇಳಿ ಅದ್ರ ಮೂಲಕ ತೋರ್ಸ್ಕೊಳ್ಳೋಕೋಸ್ಕರನೇ.
ಕೇವಲ ಅಭಿಮಾನಿಗಳಷ್ಟೇ ಅಲ್ಲ, ಬೆಳ್ಳಿತೆರೆಯವರು, ಕಿರುತೆರೆಯವರು, ಎಲ್ಲಾ ಕ್ಷೇತ್ರಗಳ ಗಣ್ಯರು ಅಪ್ಪು ಸಮಾಧಿ ದರ್ಶನ ಪಡೆದಿದ್ದಾರೆ. ಇವತ್ತು ನೃತ್ಯ ನಿರ್ದೇಶಕ ಇಮ್ರಾನ್ ಸರ್ದಾರಿಯಾ, ಹಾಸ್ಯ ನಟ ತಬಲಾ ನಾಣಿ, ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷ ಶ್ರೀನಿವಾಸ್, ತಮಿಳುನಾಡಿನ ಖ್ಯಾತ ವೈದ್ಯ ಚಲ್ಲ ಕುಮಾರಸ್ವಾಮಿ ಸೇರಿದಂತೆ ಹಲವು ಗಣ್ಯರು ಅಪ್ಪು ಸಮಾಧಿಗೆ ನಮನ ಸಲ್ಲಿಸಿದ್ರು. ಸಂಜೆ ರಾಘಣ್ಣ ಕೂಡ ಸಮಾಧಿ ಸ್ಥಳಕ್ಕೆ ಬಂದಿದ್ರು. ಇದಕ್ಕೂ ಮುನ್ನ ಸಮಾಧಿ ದರ್ಶನಕ್ಕೆ ಬಂದಿದ್ದ ಪುನೀತ್ ಅಕ್ಕ ಲಕ್ಷ್ಮೀದೇವಿ ತಮ್ಮನನ್ನ ನೆನೆದು ಬಿಕ್ಕಿ ಬಿಕ್ಕಿ ಅತ್ರು.
ಇತ್ತ ಸಮಾಧಿ ಸ್ಥಳ ಅಭಿಮಾನಿಗಳಿಂದ ತುಂಬಿದ್ರೆ ಅತ್ತ ಪುನೀತ್ ನಿವಾಸಕ್ಕೆ ಗಣ್ಯಾತಿ ಗಣ್ಯರು ಬಂದು ಕುಟುಂಬಕ್ಕೆ ಸಾಂತ್ವನ ಹೇಳ್ತಿದ್ದಾರೆ. ರಾಜ್ ಕುಟುಂಬಕ್ಕೆ ಧೈರ್ಯ ತುಂಬುತ್ತಿದ್ದಾರೆ. ಇವತ್ತು ಹಿರಿಯ ನಟಿಯರಾದ ಜಯಪ್ರದ, ಗೀತಾ, ನಟಿಯರಾದ ಪ್ರಿಯಾಮಣಿ, ರಾಗಿಣಿ, ಸಂಸದ ಉಮೇಶ್ ಜಾಧವ್ ಸೇರಿದಂತೆ ಹಲವು ಗಣ್ಯರು ಪುನೀತ್ ನಿವಾಸಕ್ಕೆ ಭೇಟಿ ಕೊಟ್ಟಿದ್ರು.
ತುಂಬ ಕಷ್ಟವಾಗಿದೆ. ಈ ಥರ ನಮ್ಮ ಜೊತೆಲೇ ಇಲ್ಲ ಅಂದರೆ ನನಗೆ ತುಂಬ కష్టవాಗಿದೆ. ఎంతో గొప్ప నటుడుగా తను పేరు తెచ్చుకుని, ఎంతో గొప్ప వ్యక్తిగా తను పేరు తెచ్చుకున్నటువంటి అప్పు చిన్న వయసులోనే మనల్ని నుంచి వెళ్ళిపోవడం అనేది చాలా కష్టంగా ఉంది. I miss him so much.
ನಿಜವಾಗ್ಲೂ ಮಾತು ಬರ್ತಾ ಇಲ್ಲ, ಎಷ್ಟು ಶಾಕಿಂಗ್ ಇದೆ ಅಂದರೆ ಅದು ನಿಜವಾಗ್ಲೂ ಇನ್ನೂ ನಂಬಕ್ಕಾಗ್ತಾ ಇಲ್ಲ ನನಗೆ. Because you know ಅಷ್ಟು ನಗ್ನಗ್ತಾ ಇರುವಂಥ ಒಂದು ಪರ್ಸನ್, ಇಷ್ಟು ಪಾಸಿಟಿವ್ ಆಗಿರುವಂಥ ಒಂದು ಪರ್ಸನ್ ಸಡನ್ ಆಗಿ ಇಲ್ಲ ಅಂದರೆ it's a huge personal loss. ಅವ್ರ ವಿಷನ್ ಇಂಡಸ್ಟ್ರಿಗೋಸ್ಕರ ಮತ್ತು ಇಂಡಸ್ಟ್ರಿ ಫ್ಯೂಚರ್ಗೋಸ್ಕರ ಎಷ್ಟು ಎಷ್ಟು ಚೆನ್ನಾಗಿತ್ತು, ಎಷ್ಟು ಯುನೀಕ್ ಆಗಿತ್ತು. ಸೊ ಆ ಥರ ಇನ್ನೊಬ್ರು ಪರ್ಸನ್ ಬರೋದು ಇಲ್ಲ.
ಈ ಮಧ್ಯೆ ಅಪ್ಪು ತಿಥಿ ಕಾರ್ಯಕ್ಕೆ ಮನೆ ಬಳಿಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಸೋಮವಾರ ವೈಕುಂಠ ಸಮಾರಾಧನೆ ನಡೆಯಲಿದ್ದು, ಸಂಬಂಧಿಕರು, ಗಣ್ಯರು ಸೇರಿದಂತೆ ಎರಡು ಸಾವಿರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಲಿದ್ದಾರೆ. ಇನ್ನು ಹದಿನಾರರಂದು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಪುನೀತ್ ನಮನ ಕಾರ್ಯಕ್ರಮ ನಡೆಯಲಿದ್ದು, ಅದರ ಬ್ಲೂ ಪ್ರಿಂಟ್ ರೆಡಿಯಾಗ್ತಿದೆ. ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ನಡೆಯಲಿರೋ ಕಾರ್ಯಕ್ರಮದಲ್ಲಿ ಎರಡು ಸಾವಿರ ಕ್ಯಾಂಡಲ್ ಬೆಳಗಿಸಿ ದೊಡ್ಮನೆ ಹುಡುಗನಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಆ ಕಾರ್ಯಕ್ರಮದಲ್ಲಿ ದಕ್ಷಿಣ ಭಾರತದ ಚಿತ್ರರಂಗ ಒಟ್ಟಾಗಿ ಸೇರಲಿದೆ. Bureau report, news eighteen Kannada. Puneeth ರಾಜ್ಕುಮಾರ್ಗೆ ಸಾವಿನ ಮುನ್ಸೂಚನೆ ಇತ್ತ? ಸಾವಿನ ಮುನ್ನಾ ದಿನ ವೈರಾಗ್ಯದ ಮಾತನಾಡಿದ್ರ? ನಟ ರಮೇಶ್ ಜೊತೆ ಅಪ್ಪು ಮಾತಾಡಿದ್ದೇನು? ಇದು ಅಪ್ಪು ಅವರ ಕಡೆ ರಾತ್ರಿಯ ಕಣ್ಣೀರ ಕಹಾನಿ.
ಅಪ್ಪು ಬಾಯಲ್ಲಿ ಬೆಳಕು ಕತ್ತಲಿನ ಮಾತು, ವೈರಾಗ್ಯದ ಮಾತಿನಲ್ಲಿತ್ತ ಸಾವಿನ ಸುಳಿವು. Puneeth Rajkumar ಸದಾ ಹಸನ್ಮುಖಿ, ಮುಖ ತುಂಬಾ ನಗು, ಜೀವನದ ಬಗ್ಗೆ ಯಾವಾಗ್ಲೂ ಪಾಸಿಟಿವಿಟಿ ತುಂಬಿಕೊಂಡಿದ್ದ ಜೀವ. ಆದ್ರೆ ಅದೇ ಅಪ್ಪು ಬಾಯಲ್ಲೂ ವೈರಾಗ್ಯದ ಮಾತುಗಳೇ, ಅದು ಕೂಡ ಸಾಯೋ ಕೆಲವೇ ಗಂಟೆಗಳ ಮುಂಚೆ. ಅಪ್ಪು ವೈರಾಗ್ಯದ ಮಾತುಗಳಿಗೆ ಕಿವಿಯಾಗಿದ್ದವರು ನಟ ರಮೇಶ್ ಅರವಿಂದ್.
ಅಪ್ಪು ಅವರನ್ನ ವಿಧಿ ಅಪ್ಪಿಕೊಂಡಿದ್ದ ಅಕ್ಟೋಬರ್ ಇಪ್ಪತ್ತೊಂಬತ್ತಕ್ಕೆ ಸಾವಿನ ಮುನ್ನಾ ದಿನ ರಾತ್ರಿ ಗುರುಕಿರಣ್ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಿದ್ದ ಅಪ್ಪು ಖುಷಿ ಖುಷಿಯಾಗೇ ಇದ್ರು. ಸದಾ ಬ್ಯುಸಿಯಾಗಿದ್ದ ಅಪ್ಪು ಆವತ್ತು ಮಾತ್ರ ಆರಾಮಾಗಿ ಎರಡು ಗಂಟೆಗಳ ಕಾಲ ಕಾರಲ್ಲಿ ಕೂತು ರಮೇಶ್ ಅರವಿಂದ್ ಜೊತೆ ಮಾತಾಡಿದ್ರಂತೆ. ಯಾವಾಗ್ಲೂ ಲೋಕಾಭಿರಾಮದ ಬಗ್ಗೆ ಮಾತಾಡ್ತಿದ್ದ ಇವರಿಬ್ಬರ ಮಧ್ಯೆ ಅವತ್ತು ರಾತ್ರಿ ನಡೆದಿದ್ದು ವೈರಾಗ್ಯದ ಮಾತುಕತೆಗಳಂತೆ. ರಮೇಶ್ ಅವರು ಅಪ್ಪುಗೆ ಬುದ್ಧನ ಮಾತೊಂದನ್ನ ನೆನಪಿಸಿದಾಗ ಅಪ್ಪು ಹೇಳಿದ ಪ್ರತಿ ಮಾತು ಸಾವಿನ ಮುನ್ಸೂಚನೆಯ ಅಂತ ಈಗ ಅನ್ನಿಸ್ತಿದೆ.
ನಾನು ಅಪ್ಪು ಹೇಳ್ತಾ ಇದ್ದೀನಿ, ಅಪ್ಪು ಬುದ್ಧ ಒಂದ್ ಕಡೆ ಹೇಳ್ತಾನೆ, ನಾವು ಜೀವನದಲ್ಲಿ ತುಂಬಾ ಇಷ್ಟಪಡುವ ಎಲ್ಲಾ ವಿಷಯಗಳನ್ನು ಒಂದಲ್ಲ ಒಂದಿನ ಕಳ್ಕೊಳ್ಳೇಬೇಕಾಗತ್ತೆ. ನೀನು ಕೂದಲಂದ್ರೆ ತುಂಬಾ ಇಷ್ಟ ಅಲ್ಲ, ಅದೊಂದಿನ ಬೀಳುತ್ತೆ ಕಣೋ. ಹಲ್ಲಂದ್ರೆ ಇಷ್ಟ ಅಲ್ಲ, ಅದು ಬೀಳುತ್ತೆ ಕಣೋ. ಅಪ್ಪು ಹೇಳಿದ್ರು, ಹೌದು ಸರ್, ಬೆಳಕು ಹೋದ್ಮೇಲೆ ರಾತ್ರಿ ಬರಲೇಬೇಕಲ್ಲ ಸರ್, ಅದೇ ಸರ್ ಜೀವನ ಅಂತ ಹೇಳಿದ್ರು.
ಈ ಮಾತುಗಳು ಸ್ವಾಭಾವಿಕನಾ ಅಥವಾ ಸಾವಿನ ಮುನ್ಸೂಚನೆನಾ? ಬೆಳಕು ಹೋದ ಮೇಲೆ ಕತ್ತಲು ಬರಲೇಬೇಕು ಅಂತ ಹೇಳಿದ್ದ ಪುನೀತ್ ಬೆಳಕನ್ನ ತೊರೆದು ಶಾಶ್ವತ ಕತ್ತಲಿಗೆ ಜಾರಿದ್ದಾರೆ. ಅಂದು ರಾತ್ರಿ ರಮೇಶ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದ್ದ ಅಪ್ಪು ಕಣ್ಣುಗಳು ಮರುದಿನವೇ ದಾನ ಆಗಿತ್ತು.
ಇಷ್ಟು ದಿನ ಅಪ್ಪು ಜೊತೆ ಮಾತಾಡಿದ್ದೀನಿ ನಾನು, ಎಲ್ಲೆಲ್ಲೋ ಮಾತಾಡಿ, ಬಟ್ ಅವತ್ತು ಕನೆಕ್ಟ್ ಮಾಡಿದ್ರಲ್ಲ ಆ ಥರ ಒಂದು ಕನೆಕ್ಷನು. ಕಣ್ಣಲ್ಲಿ ಕಣ್ಣಿಟ್ಟು ಟೂ ಅವರ್ಸ್ ಮಾಡಿದ್ದ ವ್ಯಕ್ತಿ ಮುಂದಿನ ದಿನ ಆ ಕಣ್ಣನ್ನೇ ದಾನವಾಗಿ ಕೊಡ್ತಾರೆ ಅನ್ನೋದು can you believe?
Appu ಜೀವನದ ಕಡೆಯ ಗಂಟೆಗಳಲ್ಲಿ ಅವರ ಜೊತೆ ದೀರ್ಘ ಮಾತುಕತೆ ನಡೆಸಿದ್ದ ನಟ ರಮೇಶ್ ಅಪ್ಪು ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಡಿವಿಜಿ ಮಾತುಗಳ ಮೂಲಕ ಕಟ್ಟಿಕೊಟ್ಟಿದ್ದಾರೆ, ಕೇಳಿ.
ನಾಳೆ ಇನ್ನೊಬ್ಬ ಡ್ಯಾನ್ಸರ್ ಬರ್ಬೋದು, ನಾಳೆ ಇನ್ನೊಬ್ಬ ಫೈಟರ್ ಬರ್ಬೋದು, ನಾಳೆ ಇನ್ನೊಬ್ಬ ಸ್ಟಾರ್ ಬರ್ಬೋದು, ಆದ್ರೆ ಎಲ್ಲವೂ ಒಂದೇ ವ್ಯಕ್ತಿಯಲ್ಲಿ ಸಿಗೋದು ಬಹಳ ಬಹಳ ಕಷ್ಟ ಇದೆ.
ಗಂಧದ ಗುಡಿ ಸಾಕ್ಷ್ಯ ಚಿತ್ರದಲ್ಲಿ ಪುನೀತ್. ಶೀಘ್ರದಲ್ಲೇ ಅಪ್ಪು ಕನಸಿನ ಚಿತ್ರ ರಿಲೀಸ್. ನಮ್ಮಿಂದ ಮರೆಯಾಗಿರೋ ಅಪ್ಪು ವಿಶೇಷ ಕನಸೊಂದನ್ನ ಕಂಡಿದ್ರು. ಅದುವೇ ಕರ್ನಾಟಕದ ಕಾಡಿನ ರಹಸ್ಯಗಳುಳ್ಳ ಸಾಕ್ಷ್ಯ ಚಿತ್ರ. ಗಂಧದ ಗುಡಿ ಹೆಸರಿನಲ್ಲಿ ವಿಶೇಷ ಫೀಚರ್ ಫಿಲ್ಮ್ಗಾಗಿ ಅಪ್ಪು ಲಾಕ್ಡೌನ್ ವೇಳೆ ಎರಡು ತಿಂಗಳು ಕಾಡು ಸುತ್ತಿದ್ರು. ನವೆಂಬರ್ ಒಂದರ ರಾಜ್ಯೋತ್ಸವದಂದೇ ಟೀಸರ್ ಲಾಂಚ್ಗೂ ಪ್ಲಾನ್ ಮಾಡಿದ್ರಂತೆ. ಆದ್ರೆ ವಿಧಿ ಬೇರೆಯೇ ಪ್ಲಾನ್ ಮಾಡಿತ್ತು. ಇದೀಗ ಅಪ್ಪು ಆಪ್ತ ಬಳಗದವರು ಪುನೀತ್ ಪತ್ನಿ ಅಶ್ವಿನಿ ಜೊತೆ ಚರ್ಚಿಸಿ ಅಪ್ಪು ಕನಸಿನ ಪ್ರಾಜೆಕ್ಟ್ ಅನ್ನ ರಿಲೀಸ್ ಮಾಡಲು ಮುಂದಾಗಿದ್ದಾರೆ. ಇನ್ನೊಂದೆಡೆ ಅಪ್ಪು ನೆನಪಿನಲ್ಲಿ ನಾಳೆ ರಾಜ್ಯಾದ್ಯಂತ ಸಿನಿಮಾ ಥಿಯೇಟರ್ಗಳಲ್ಲಿ ಅಗಲಿದ ನಟನಿಗೆ ಗೀತಾಂಜಲಿ, ಪುಷ್ಪಾಂಜಲಿ, ದೀಪಾಂಜಲಿ ಕಾರ್ಯಕ್ರಮ ನಡೆಯಲಿದೆ. Bureau report, news eighteen Kannada.
Appu ಅಗಲಿದ್ರು ಅಜರಾಮರ. ಅಪ್ಪು ಅಭಿಮಾನಿಗಳು ನೆಚ್ಚಿನ ನಟನನ್ನ ಜೀವಂತ ಇರಿಸಲು ಹಲವು ಕಾರ್ಯಗಳನ್ನ ಮಾಡ್ತಿದ್ದಾರೆ. ಹೀಗಾಗಿ ಬೆಂಗಳೂರಲ್ಲಿ ಅಪ್ಪು ಪ್ರತಿಮೆಗೆ ಫುಲ್ ಡಿಮ್ಯಾಂಡ್ ಬಂದಿದೆ.
Power star ಪ್ರತಿಮೆಗೆ ಫುಲ್ ಡಿಮಾಂಡ್. ಪುನೀತ್ ಸ್ಟ್ಯಾಚ್ಯೂ ಕೆತ್ತನೆಯಲ್ಲಿ ಶಿಲ್ಪಿಗಳು ಬ್ಯುಸಿ. ದೊಡ್ಮನೆಯ ರಾಜ್ಕುಮಾರ ಸಾವನ್ನ ಅರಗಿಸಿಕೊಳ್ಳೋಕೆ ಆಗದೆ ಚಡಪಡಿಸುತ್ತಿರೋ ಅಪ್ಪು ಫ್ಯಾನ್ಸ್ ಪ್ರತಿಮೆ ಮೂಲಕ Sandalwood ಪರಮಾತ್ಮನಿಗೆ ಜೀವ ನೀಡಲು ಮುಂದಾಗಿದ್ದಾರೆ. ಇದರಿಂದ ಬೆಂಗಳೂರಲ್ಲಿ ಪುನೀತ್ ಪ್ರತಿಮೆಗೆ ಬೇಡಿಕೆ ಹೆಚ್ಚಾಗಿದೆ. ಅಪ್ಪು ಅಗಲಿದ ಒಂದೇ ವಾರದಲ್ಲಿ ನೂರಕ್ಕೂ ಅಧಿಕ ಅಪ್ಪು ಪುತ್ಥಳಿಗಳಿಗೆ ಅಭಿಮಾನಿಗಳು ಆರ್ಡರ್ ಕೊಟ್ಟಿದ್ದಾರೆ. ಆಕಾರದ ಶಿಲ್ಪಿ ಶಿವಕುಮಾರ್ಗೆ ಅರವತ್ತು ಪುತ್ಥಳಿ ನಿರ್ಮಿಸುವಂತೆ ಆರ್ಡರ್ ಬಂದಿದೆ. ಹೆಸರಾಂತ ಶಿಲ್ಪಿ ಶಿವದತ್ತರಿಗೆ ಇಪ್ಪತ್ತಕ್ಕೂ ಹೆಚ್ಚು ಸ್ಟ್ಯಾಚ್ಯೂ ಮಾಡಿಕೊಡುವಂತೆ ಬೇಡಿಕೆ ಬಂದಿದೆ.
ಬೆಂಗಳೂರಿನ ನಾನಾ ಸಂಘ ಸಂಸ್ಥೆಗಳಿಂದ ಈಗ ಆಲ್ರೆಡಿ ಒಂದು ಐವತ್ತರಿಂದ ಅರವತ್ತು ಜನ ಫೋನ್ ಮಾಡಿ ಕೇಳಿದ್ದಾರೆ ನಮಗೆ ಪುತ್ಥಳಿಗಳು ಬೇಕು ಅಂತ. ಅದರಲ್ಲಿ ಒಂದು ಹತ್ತು ಜನ ಆಲ್ರೆಡಿ ಮಾಡಿ ಅಂತಾನೆ ಹೇಳಿದ್ದಾರೆ. ಇನ್ನು ಅವರು ಹೇಗಿದ್ರೆ ಪುತ್ಥಳಿಗಳು ಚೆನ್ನಾಗಿರುತ್ತೆ ಅಂತ ಒಂದು ರೂಪುರೇಷೆ ಮಾಡ್ತಾ ಇದ್ದೀನಿ. ಅದಾದ ತಕ್ಷಣ ಇನ್ನೊಂದು ಎರಡು ದಿವಸದಲ್ಲೇ ನಾನು ಆರಂಭ ಮಾಡ್ತೀನಿ ಪ್ರತಿಮೆ.
ಇತ್ತ ಬಿಬಿಎಂಪಿ ಆವರಣದಲ್ಲೂ ಪುನೀತ್ ಪುತ್ಥಳಿ ಸ್ಥಾಪನೆಗೂ ಆಗ್ರಹ ಕೇಳಿಬಂದಿದೆ. ಪಾಲಿಕೆ ಆವರಣದಲ್ಲಿರೋ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಪಕ್ಕದಲ್ಲೇ ಇರುವ ಜಾಗದಲ್ಲಿ ಮೂರು ಅಡಿ ಎತ್ತರದ ಪುನೀತ್ ಕಂಚಿನ ಪ್ರತಿಮೆ ಸ್ಥಾಪಿಸುವಂತೆ ಬಿಬಿಎಂಪಿಯ ಕಾರ್ಮಿಕ ಸಂಘಟನೆಯವರು ಪಾಲಿಕೆಯ ಮುಖ್ಯ ಆಯುಕ್ತರಿಗೆ ಮನವಿ ಮಾಡಿದ್ದಾರೆ.
ನವೆಂಬರ್ ಇಪ್ಪತ್ತೇಳನೇ ತಾರೀಕು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೇಂದ್ರ ಕಚೇರಿ ಆವರಣದಲ್ಲಿ Puneeth Rajkumar ಅವರ ಪ್ರತಿಮೆಯನ್ನ ಅನಾವರಣ ಮಾಡಬೇಕು ಅಂತ ಮಾನ್ಯ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ವಿ. ಮಾನ್ಯ ಆಯುಕ್ತರು ಆದೇಶ ನೀಡಿದ ನಂತರ ಇದೇ ಸ್ಥಳದಲ್ಲಿ Puneeth Rajkumar ಅವರ ಪ್ರತಿಮೆನ ಅನಾವರಣ ಮಾಡ್ತೀವಿ.
ಪುನೀತ್ ಪ್ರತಿಮೆಗೆ ಇಷ್ಟು ಡಿಮಾಂಡ್ ಬಂದಿದ್ದರೂ ಅವುಗಳನ್ನು ಸ್ಥಾಪನೆ ಮಾಡಲು ಕಾನೂನಿನ ಅಡೆತಡೆಗಳೂ ಇವೆ. ಯಾಕಂದ್ರೆ ಅನಧಿಕೃತ ಪ್ರತಿಮೆಗಳನ್ನ ತೆರವು ಮಾಡುವಂತೆ ಈಗಾಗಲೇ ಹೈಕೋರ್ಟ್ ಆದೇಶ ಮಾಡಿದೆ. Ashiq Mulki, news eighteen Kannada, Bengaluru.
Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. Welcome back. ಆಕೆಗೆ ಚಿನ್ನಾಭರಣ ಅಂದ್ರೆ ತುಂಬಾನೇ ಇಷ್ಟ. ಒಡವೆ ಕೊಡ್ಸಿ ಅಂತ ಗಂಡನನ್ನ ಪದೇ ಪದೇ ಕೇಳ್ತಾ ಇದ್ಲು. ಎಷ್ಟ್ ಕೇಳಿದ್ರು ಇಷ್ಟೇ ಅನ್ಕೊಂಡ ಆಕೆ ಆರ್ಟಿಫಿಷಿಯಲ್ ಆಭರಣ ತಗೊಂಡಿದ್ಲು. ನಂತರ ಆ ಮನೆಯಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿದೆ.
ಈ ಫೋಟೋದಲ್ಲಿರೋ ಈ ದಂಪತಿ ಹೆಸರು ಫರೂಕ್ ಮತ್ತು ನಾಜಿಯಾ. ಹದಿನೆಂಟು ವರ್ಷಗಳ ಸಂಸಾರದಲ್ಲಿ ದಂಪತಿಗೆ ಮೂವರು ಮಕ್ಕಳು. ಸಿದ್ದಾಪುರ ಬಳಿಯ ದಯಾನಂದ ನಗರದಲ್ಲಿ ವಾಸವಿದ್ದ ಫರೂಕ್ ಮಾಲೀಕರ ಆಟೋ ಓಡಿಸಿ ಸಂಸಾರ ನಡೆಸ್ತಿದ್ದ. ಕಳೆದ ವಾರ ಆಟೋ ಓನರ್ಗೆ ಕೊಡಬೇಕಿದ್ದ ಆರೂವರೆ ಸಾವಿರ ರೂಪಾಯಿ ಹಣವನ್ನ ಪತ್ನಿ ಕೈಗೆ ಕೊಟ್ಟಿದ್ದ. ಆದ್ರೆ ಇದೇ ಹಣದಲ್ಲಿ ಗಂಡನಿಗೆ ತಿಳಿಯದಂತೆ ಫಾರೂಕ್ ಪತ್ನಿ ನಾಜಿಯಾ ತನಗೆ ಹಾಗೂ ಇಬ್ಬರು ಹೆಣ್ಣು ಮಕ್ಕಳಿಗೆ ಆರ್ಟಿಫಿಷಿಯಲ್ ಒಡವೆ ತಗೊಂಡಿದ್ಲು. ಹೀಗಿರುವಾಗ ಆಟೋ ಓನರ್ಗೆ ಬಾಡಿಗೆ ಕೊಡಲು ಪತ್ನಿ ಬಳಿ ಹಣ ಕೇಳಿದ ಫಾರೂಕ್ ವಿಷಯ ತಿಳಿದು ಕುಪಿತಗೊಂಡಿದ್ದ. ಅದೇ ಸಿಟ್ಟಲ್ಲಿ ಪತ್ನಿಯ ಕಪಾಳಕ್ಕೆ ಬಾರಿಸಿದ್ದಾನೆ. ಗಂಡನ ಹೊಡೆತದ ರಭಸಕ್ಕೆ ನಾಜಿಯಾಳ ತಲೆ ಗೋಡೆಗೆ ಹೊಡೆದು ಪ್ರಜ್ಞಾಹೀನಳಾಗಿ ಬಿದ್ದಿದ್ಲು.
ನಾನು ನೋಡಿಲ್ಲ ಸರ್, ನಾನು ಇಲ್ಲೇ ಇದ್ದಿದ್ದು. ಆಮೇಲೆ ಯಾರೋ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಮೇಲೆ ನಮಗೆ ಗೊತ್ತಾಗಿದ್ದು. ಅಮ್ಮ ಬಾ ಅಂದರೆ ನಾನು ಒಂದೂವರೆ ಎರಡೂವರೆ ಗಂಟೆಗೆ ನಾವು ಹಾಸ್ಪಿಟಲ್ಗೆ ಹೋಗಿದ್ದು. ಅವ್ರಿಗೂ ಮುಂಚೆ ಕರ್ಕೊಂಡು ಹೋಗ್ಬಿಟ್ಟಿದ್ದು.
ಬರೀ ಬ್ರೈನ್ಗೆ ಸ್ವಲ್ಪ ಏಟ್ ಬಿಟ್ಟಿದ್ದು ಅಷ್ಟೇ.
ಏನ್ ಕೆಲಸ ಮಾಡ್ತಾರೆ ನಿಮ್ಮ ತಂದೆ?
ಇದು ಈ ತರ ಇದೆಲ್ಲ ಈ ತರ ಅಷ್ಟೇ ಆಗಿದ್ದು, ಏನಿಲ್ಲ.
ಅಸ್ವಸ್ಥಳಾಗಿ ಬಿದ್ದಿದ್ದ ಪತ್ನಿಯನ್ನ ಎತ್ಕೊಂಡು ಫಾರೂಕ್ ಆಸ್ಪತ್ರೆಗೆ ಕರೆದೊಯ್ದಿದ್ದಾನೆ. ಎರಡ್ ಮೂರು ಆಸ್ಪತ್ರೆ ಸುತ್ತಿದ್ರು ವೆಂಟಿಲೇಟರ್ ಬೆಡ್ ಸಿಕ್ಕಿರ್ಲಿಲ್ಲ. ಕೊನೆಗೆ ಒಂದು ಆಸ್ಪತ್ರೆಯಲ್ಲಿ ದಾಖಲಿಸಿದ್ರು ಚಿಕಿತ್ಸೆ ಫಲಿಸದೆ ನಾಜಿಯಾ ಮೃತಪಟ್ಟಿದ್ದಾಳೆ. ವಿಷಯ ತಿಳಿದು ಪೊಲೀಸರು ಆಸ್ಪತ್ರೆಗೆ ಬಂದಾಗ ಮನೆಯ ಮೆಟ್ಟಲುಗಳ ಮೇಲಿಂದ ಬಿದ್ದು ಗಾಯಗೊಂಡಿರುವುದಾಗಿ ಕತೆ ಕಟ್ಟಿದ. ಆದ್ರೆ ಪೊಲೀಸರು ಮನೆಗೆ ಹೋಗಿ ಪರಿಶೀಲನೆ ಮಾಡಿದಾಗ ಅಸಲಿ ಕತೆ ಹೊರಬಂದಿದೆ.
ಈ ವಿಷಯ ಇನಿಷಿಯಲಿ ಅವರು ಏನಾಯಿತು ಅಂತ ಹೇಳಲಿಲ್ಲ, ಮೆಟ್ಲಿಂದ ಬಿದ್ದಿದ್ದು ಇದು ಅದು ಅಂತ ಹೇಳಿದ್ರು. ಈ ಒಂದು ಗ್ರೌಂಡ್ ಫ್ಲೋರ್ ಮನೆ ಇದೆ ಅದು, ಸೊ ಅಲ್ಲಿ ಮೆಟ್ಲಿಂದ ಬೀಳುವಂಥ ಚಾನ್ಸಸ್ ಕೂಡ ಇಲ್ಲ. ಸೊ ಫೈನಲಿ ಅವರ ತಾಯಿ ಕಡೆಯಿಂದನೇ ಕರೆಕ್ಟಾಗಿ ನಮಗೆ ಮಾಹಿತಿ ಗೊತ್ತಾದ ಮೇಲೆ ತಾಯಿಯಿಂದ ಕಂಪ್ಲೇಂಟ್ ತಗೊಂಡು we have done the F I R.
ಮೃತ ನಾಜಿಯಾ ಕುಟುಂಬಸ್ಥರ ದೂರಿನ ಅನ್ವಯ ಆರೋಪಿ ವಿರುದ್ಧ ಐಪಿಸಿ ಮುನ್ನೂರ ಎರಡರ ಅಡಿಯಲ್ಲಿ ಕೇಸ್ ದಾಖಲಾಗಿದೆ. ಪೊಲೀಸರು ಫಾರೂಕ್ನನ್ನ ಬಂಧಿಸಿ ಜೈಲುಗಟ್ಟಿದ್ದಾರೆ. ಅಪ್ಪನಾದವ ಒಂದು ಕ್ಷಣದ ಕೋಪದ ಕೈಗೆ ಬುದ್ಧಿ ಕೊಟ್ಟ ಪರಿಣಾಮ ಮೂವರು ಮಕ್ಕಳು ಅನಾಥರಾಗಿದ್ದಾರೆ. Munraju, crime bureau, news eighteen Kannada, Bengaluru.
ಇನ್ನು ಮತ್ತೊಂದು ಕಡೆ ಬೆಂಗಳೂರಿನ ಪಟ್ಟೆಗಾರ ಪಾಳ್ಯದಲ್ಲಿ ಪ್ರಿಯಕರನೇ ತನ್ನ ಪ್ರಿಯತಮೆಯನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಮದುವೆಯಾಗಿ ಎರಡು ಮಕ್ಕಳಿದ್ದ ಗಾಯತ್ರಿ ಗಂಡನಿಂದ ವಿಚ್ಛೇದನ ಪಡೆದು ದೂರವಾಗಿದ್ಲು. ಈಕೆಯ ಜೊತೆ ಸ್ನೇಹ ಬೆಳೆಸಿದ್ದ ಮಂಜು ಪ್ರಸಾದ್ ಒಬ್ರಿಗೊಬ್ರು ಸಂಬಂಧ ಹೊಂದಿದ್ರು. ಯಾವುದೋ ವಿಷಯಕ್ಕೆ ಇಬ್ಬರ ನಡುವೆ ಗಲಾಟೆಯಾಗಿದೆ. ಇದು ತಾರಕಕ್ಕೇರಿದಾಗ ಗಾಯತ್ರಿಯನ್ನ ಕೊಲೆ ಮಾಡಿದ್ದಾನೆ. ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. ಅವನೇ ಬೇರೆ, ಅವನ ಸ್ಟೈಲೇ ಬೇರೆ. ಮೆಕ್ಯಾನಿಕ್ ಕೆಲಸ ಮಾಡ್ತೀನಿ, ಸಹಾಯ ಮಾಡ್ತೀನಿ ಅಂತ ಅವರಿವರ ಮನೆ ಸುತ್ತಾಡ್ತಾ ಇದ್ದ ಆ ಆಸಾಮಿ ನೋಡ ನೋಡ್ತಿದ್ದಂತೆ ಸರದೋಚಿ ಎಸ್ಕೇಪ್ ಆಗ್ತಿದ್ದ. ಪೊಲೀಸರ ನಿದ್ದೆಗೆಡಿಸಿದ್ದ ಆ ಖತರ್ನಾಕ್ ಆಸಾಮಿ ಈಗ ಖಾಕಿ ಬಲೆಗೆ ಬಿದ್ದಿದ್ದಾನೆ. ಆತ ಯಾರು? ಬನ್ನಿ ನೋಡೋಣ.
ಬೆಂಗಳೂರು ಪೊಲೀಸರು ಎಷ್ಟೇ ಸರ್ಕಸ್ ಮಾಡ್ತಿದ್ರೂ ಸರಗಳ್ಳರ ಹಾವಳಿ ಇದ್ದೇ ಇದೆ. ಹೀಗೆ ರಾಜಧಾನಿಯಲ್ಲಿ ಖತರ್ನಾಕ್ ಕಳ್ಳನೊಬ್ಬ ತನ್ನದೇ ಒಂದು ಮಾಸ್ಟರ್ ಪ್ಲಾನ್ ಮಾಡಿಕೊಂಡು ಮಹಿಳೆಯರ ಕತ್ತಿಗೆ ಕೈ ಹಾಕ್ತಿದ್ದ. ಆದ್ರೆ ಅವನ ಕರಾಮತ್ತಿಗೆ ತಿಲಕ್ ನಗರ ಪೊಲೀಸರು ಬ್ರೇಕ್ ಹಾಕಿದ್ದಾರೆ.
ಈ ಐನಾತಿ ಕಳ್ಳನ ಹೆಸರು ಸೈಯದ್ ಪರ್ವೇಜ್. ಸರಗಳ್ಳತನ ಮಾಡೋಕೆ ಅಂತಾನೆ ಜನ ಓಡಾಟ ಕಮ್ಮಿ ಇರೋ ಜಾಗದಲ್ಲಿ ಈತ ಸುತ್ತಾಡ್ತಿದ್ದ. ನಾನು ಕೇಬಲ್ ರಿಪೇರಿ ಮಾಡೋ ವ್ಯಕ್ತಿ, ನೀವೇ ಅಲ್ವಾ ಫೋನ್ ಕಾಲ್ ಮಾಡಿದ್ದು ಅಂತ ಮಹಿಳೆಯರ ಬಳಿ ಬಂದು ಮಾತನಾಡಿಸ್ತಿದ್ದ. ಅವರು ನಾವಲ್ಲ ಅಂತ ಉತ್ತರ ಕೊಡೋಷ್ಟರಲ್ಲಿ ಕುತ್ತಿಗೆಗೆ ಕೈ ಹಾಕಿ ಸರ ದೋಚಿ ಎಸ್ಕೇಪ್ ಆಗ್ಬಿಡ್ತಿದ್ದ. ಇನ್ನೊಂದ್ ಕಡೆ ಡೆಲಿವರಿ ಬಾಯ್ ಅಂತ ಹೇಳ್ಕೊಂಡು ಸರ ದೋಚ್ತಿದ್ದ. ಐದಾರು ಬಾರಿ ಬೇರೆ ಬೇರೆ ರೀತಿ ಸರಗಳ್ಳತನ ಮಾಡಿದ್ದ ಈ ಖತರ್ನಾಕ್ ಪೊಲೀಸರಿಗೆ ತಲೆನೋವಾಗಿದೆ. ಆದ್ರೆ ಈ ಕಳ್ಳ ಚಾಪೆ ಕೆಳಗಡೆ ತೂರಿದ್ರೆ ಪೊಲೀಸರು ರಂಗೋಲಿ ಕೆಳಗೆ ತೂರಿ ತಾವು ಫುಡ್ ಡೆಲಿವರಿ ನೆಪದಲ್ಲಿ ಹೋಗಿ ಸೈಯದ್ನನ್ನ ಹಿಡಿದಿದ್ದಾರೆ.
ಇವ್ರ ಮೇಲೆ ಅನೇಕ ಪ್ರಕರಣಗಳಿದ್ದದ್ದು ನಮ್ಮ ಗಮನಕ್ಕೆ ಬರ್ತದೆ. ಎರಡು ಕಾರುಗಳು, ಮಾರುತಿ ಕಾರುಗಳು ಹಾಗೂ ನಾಲ್ಕು ಮೋಟಾರ್ ಸೈಕಲ್ಗಳು, ಐದು ಮೊಬೈಲ್ ಫೋನ್ಗಳು ಇವರಿಂದ ನಮಗೆ ರಿಕವರಿ ಆಗ್ತವೆ. ಆ, ಸಾಕ್ಷಿಗಳು ಸಿಗ್ತಾವ ಅಂತ ಮನೆಯನ್ನು ಸರ್ಚ್ ಮಾಡಿದಾಗ ಅವರ ಮನೆಯಲ್ಲಿ ಐದು ಕೆ ಜಿ ಗಾಂಜಾ ಕೂಡ ಸಿಕ್ಕಿದೆ ಹಾಗೂ ಅದರೊಂದಿಗೆ ಎರಡು ವೆಪನ್ಸ್ ಕೂಡ ನಮ್ಮ ಆ, ತಂಡಕ್ಕೆ ದೊರೆತಿದ್ದಾವೆ.
ಈತ ಸರಗಳ್ಳತನ ಅಷ್ಟೇ ಅಲ್ಲದೆ ಹಲವು ಬೈಕ್, ಕಾರುಗಳ ಕಳ್ಳತನ ಮಾಡಿರೋದು ಬೆಳಕಿಗೆ ಬಂದಿದೆ. ಈತನ ಮನೆ ಸರ್ಚ್ ಮಾಡಿದಾಗ ಐದು ಕೆಜಿ ಗಾಂಜಾ ಕೂಡ ಸಿಕ್ಕಿದೆ. ಸದ್ಯ ತಿಲಕ್ ನಗರ ಪೊಲೀಸರು ಆರೋಪಿಯಿಂದ ಎಂಟು ಲಕ್ಷ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಿ ಇನ್ನಷ್ಟು ವಿಚಾರಣೆ ನಡೆಸುತ್ತಿದ್ದಾರೆ. Muniraju, crime bureau, news eighteen Kannada, Bengaluru.
Bengaluru ಹೊರವಲಯ ಆನೇಕಲ್ ಬಳಿಯ ಇಗ್ಗಲೂರಿನಲ್ಲಿ ಕೃಷಿ ಹೊಂಡದಲ್ಲಿ ಮುಳುಗಿ ಮೂವರು ಸಾವನ್ನಪ್ಪಿರೋ ಘಟನೆ ನಡೆದಿದೆ. ಚಂದ್ರಶೇಖರ್ ಎಂಬುವರ ಕೃಷಿ ಹೊಂಡದಲ್ಲಿ ಮುಳುಗಿ ಒಂಬತ್ತು ವರ್ಷದ ಋಷಿಕೇಶ್, ಧೀಮಂತ್ ಹಾಗೂ ಮೂವತ್ತೊಂದು ವರ್ಷದ ಅಮಿತ್ ಕುಮಾರ್ ಸಾವನ್ನಪ್ಪಿದ್ದಾರೆ. ಮಕ್ಕಳು ಆಟ ಆಡುವ ವೇಳೆ ಬಾಲ್ ನೀರಿಗೆ ಬಿದ್ದಿತ್ತು. ಇದನ್ನ ತರಲು ಹೋದ ಮಕ್ಕಳು ಹೊಂಡಕ್ಕೆ ಬಿದ್ದಿದ್ದಾರೆ. ರಕ್ಷಿಸಲು ಹೋದ ಅಮಿತ್ ಕುಮಾರ್ ಕೂಡ ಹೊಂಡದಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇದೊಂದು ಹೃದಯ ವಿದ್ರಾವಕ ಘಟನೆ. ಕೃಷಿ ಹೊಂಡದಲ್ಲಿ ಬಿದ್ದು ಮೂವರು ಸಾವನ್ನಪ್ಪಿರುವಂತಹ ಘಟನೆ ಆನೇಕಲ್ ಬಳಿಯ ಇಗ್ಗಲೂರಿನಲ್ಲಿ ನಡೆದಿದೆ. ಚಂದ್ರಶೇಖರ್ ಅನ್ನುವಂಥವರಿಗೆ ಸೇರಿದ ಕೃಷಿ ಹೊಂಡ ಇದಾಗಿತ್ತು. ಕೃಷಿ ಹೊಂಡದ ಪಕ್ಕದಲ್ಲಿ ಆಟ ಆಡ್ತಾ ಇದ್ರು. ಈ ಸಂದರ್ಭದಲ್ಲಿ ಬಾಲ್ ಬಿದ್ದಿದೆ. ಬಾಲ್ ಅನ್ನ ತರೋದಕ್ಕೆ ಹೋದಂತಹ ಮಕ್ಕಳು ಕೃಷಿ ಹೊಂಡದಲ್ಲಿ ಬಿದ್ದಿದ್ದಾರೆ. ಒಂಬತ್ತು ವರ್ಷದ ಋಷಿಕೇಶ್ ಹಾಗೆ ಧೀಮಂತ್ ಕೃಷಿ ಹೊಂಡದಲ್ಲಿ ಬಿದ್ದಿದ್ರು. ಅವರನ್ನ ರಕ್ಷಿಸೋದಕ್ಕೆ ಅಂತ ಹೋದಂತಹ ಮೂವತ್ತೊಂದು ವರ್ಷದ ಅಮಿತ್ ಕುಮಾರ್ ಕೂಡ ಸಾವನ್ನಪ್ಪಿದ್ದಾರೆ. ದಾರುಣ ಘಟನೆಯ ಘಟನೆಯಲ್ಲಿ ಮೂವರು ಮೃತಪಟ್ಟಿರುವಂತದ್ದು. ಮಕ್ಕಳು ಆಟ ಆಡುವಂತಹ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ಸಂಭವಿಸಿದೆ. ನೀರಿನಲ್ಲಿ ಬಾಲ್ ಬಿದ್ದಾಗ ಬಾಲ್ ಅನ್ನು ತರೋದಕ್ಕೆ ಹೋದಂತಹ ಮೂವರು ಇದೀಗ ನೀರು ಪಾಲಾಗಿದ್ದಾರೆ. ಮೂವರು ಕೂಡ ಮೃತಪಟ್ಟಿದ್ದಾರೆ.
ಬಿಟ್ಕಾಯಿನ್ ಪ್ರಕರಣದ ಆರೋಪಿ ಶ್ರೀಕಿ ಬಂಧನ. ಬೆಂಗಳೂರಿನ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಬಂಧಿಸಲಾಗಿದೆ. ಶ್ರೀಕಿ ತಂಗಿದ್ದ ಹೋಟೆಲ್ನಲ್ಲಿ ಇಬ್ಬರ ಮಧ್ಯೆ ಗಲಾಟೆಯಾಗಿತ್ತು. ಸ್ನೇಹಿತ ವಿಷ್ಣು ಭಟ್ ಜೊತೆ ಶ್ರೀಕಿ ಗಲಾಟೆ ಮಾಡಿಕೊಂಡಿದ್ರು. ಇಬ್ಬರು ಜೀವನ್ ಬಿಮಾ ನಗರ ಪೊಲೀಸರ ವಶಕ್ಕೆ ಇದೀಗ ಅವರ ವಶದಲ್ಲಿರುವಂತದ್ದು. ಕೆಲ ದಿನಗಳ ಹಿಂದೆ ಜಾಮೀನಿನ ಮೇಲೆ ಹೊರಬಂದಿದ್ದಂತಹ ಶ್ರೀಕಿಯನ್ನ ಇದೀಗ ಮತ್ತೆ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಸ್ನೇಹಿತನ ಜೊತೆ ಗಲಾಟೆ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಈತ ಹಾಗೆ ಈತನ ಸ್ನೇಹಿತನನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರತಿನಿತ್ಯ ಕೂ ಆಪ್ ಮುಖಾಂತರ ಪ್ರಶ್ನೆಯನ್ನ ಕೇಳಿ ಉತ್ತರವನ್ನ ಪಡೆದುಕೊಳ್ಳಲಾಗ್ತಾ ಇದೆ. ಅಂತೆಯೇ ಇವತ್ತಿನ ಪ್ರಶ್ನೆ, ಪಟಾಕಿ ಸಿಡಿಸುವಾಗ ಕಣ್ಣಿನ ರಕ್ಷಣೆಯನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅನ್ನುವಂಥದ್ದಾಗಿತ್ತು. ಈ ಸಂದರ್ಭದಲ್ಲಿ ಪಟಾಕಿ ಹೊಡೆಯೋದ್ರಿಂದ ಸುಮ್ಮನೆ ದುಡ್ಡು ಪೋಲಾಗತ್ತೆ, ಪಟಾಕಿಯನ್ನ ಸಂಪೂರ್ಣ ನಿಷೇಧ ಮಾಡಿ ಅಂತ ಬಾಲರಾಮಪ್ಪ ಹಿರೇಕಸವಿಯಿಂದ ಈ ರೀತಿ ಆನ್ಸರ್ ಮಾಡಿದ್ದಾರೆ. ಇದಾಗಿತ್ತು ಇವತ್ತಿನ Namma Bengaluru. ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.